Hi friends, welcome back to my YouTube channel. ನಾನಿವತ್ತು ಸಿಂಪಲ್ ಆಗಿರುವಂಥ ಚಿಕನ್ ಸುಕ್ಕ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರ್ತದೆ. 1ರಿಂದ 4 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿಯಾಗಲಿ. ಯಾರಾದರೂ ಮಾಡ್ಬೋದು, ತುಂಬ ಈಜಿ, ತುಂಬ ಸಿಂಪಲ್ಲಾಗಿರುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿ. ಇದು ಬಿಸಿ ಆಗಿದೆ. ಇವಾಗ ದೊಡ್ಡ ಸೈಜು ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಕಲರ್ ಚೇಂಜ್ ಆಗಬೇಕು. ಇದಾಗಿದೆ. ಇವಾಗ 1 ಸ್ಪೂನಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ನಾವು ಮಾಡ್ತಾಯಿರೋ ಚಿಕನ್ನು ಅರ್ಧ ಕೆಜಿ ಇದೆ. ಸಣ್ಣ ಚಿಕನ್ನು, ಸಣ್ಣ ಕೋಳಿ ಚಿಕನ್ ಇದು. ಅರ್ಧ ಈರುಳ್ಳಿ ಕಟ್ ಮಾಡಿದ್ದೀನಿ ನಾನು, ಸ್ವಲ್ಪನೇ ಸ್ವಲ್ಪ. ಇದನ್ನು ಸೇರಿಸ್ತಾ ಇದ್ದೀನಿ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆಗಿದೆ. ಇವಾಗ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ. ಸಣ್ಣ ಸೈಜ್ ಟೊಮೆಟೊ ಒಂದು. ಸ್ವಲ್ಪ ಸಾಫ್ಟ್ ಆಗಲಿ. ಯಾವ ಮಸಾಲೆನೂ ರುಬ್ತಾ ಇಲ್ಲ ನಾನು. ಬ್ಯಾಚುಲರ್ಸ್ ಸಹ ಮಾಡ್ಕೊಂಡು ಉಣ್ಬೋದು ಇದನ್ನು. ಅಷ್ಟೊಂದು ಸಿಂಪಲಾಗಿದೆ ರೆಸಿಪಿ. ಚಿಕನ್ ಹಾಕ್ತಾಯಿದ್ದೀನಿ. ಅರ್ಧ ಕೆಜಿ ಇದೆ ಚಿಕನ್ನು. ಚೆನ್ನಾಗಿ 4-5 ಬಾರಿ ವಾಶ್ ಮಾಡಿ ಹಾಕ್ತಾಯಿದ್ದೀನಿ.
ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದೊಂದು ಸತಿ ಮಾಡಿದರೆ ಸಾಕು, ಪದೇ ಪದೇ ಇದನ್ನೇ ಮಾಡ್ತೀವಿ. ಯಾವ ಮಸಾಲನೂ ರುಬ್ತಾ ಇಲ್ಲ ನಾನು, ಏನೂ ಹಾಕ್ತಾಯಿಲ್ಲ. ಚಕ್ಕೆ, ಲವಂಗ, ಮೆಣಸು ಯಾವುದನ್ನು ಸೇರಿಸ್ತಾ ಇಲ್ಲ. ಸಿಂಪಲ್ ಆಗಿರುವಂಥ ರೆಸಿಪಿ, ಅಷ್ಟೇ ಸೂಪರಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ. ಇದು ಜಾಸ್ತಿ ಏನು ಬೇಯಿಸೋಂಗಿಲ್ಲ, ಒಂದು 10 ನಿಮಿಷ ಬೇಯಿಸಿದರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕೊಳ್ಳೋಣ. ಸ್ವಲ್ಪ ಅರಿಶಿಣ ಸೇರಿಸ್ತಾ ಇದ್ದೀನಿ, ಒಂದು 1/4 ಸ್ಪೂನಷ್ಟಿದೆ ಅರಿಶಿಣ. ಮಿಕ್ಸ್ ಮಾಡೋಣ. ಇದಾಗಿದೆ. ಇವಾಗ ಒಂದು ನಿಮಿಷ ಮುಚ್ಚಿ ಬೇಯಿಸೋಣ. ಸ್ವಲ್ಪ ಈ ಥರ ಕೊತ್ತಂಬರಿ ಸೇರಿಸ್ತಾ ಇದ್ದೀನಿ, ದಪ್ಪ ದಪ್ಪ ಆಗಿರೋದು. ಒಂದೆರಡು ಸ್ಪೂನಷ್ಟು ಖಾರ ಸೇರಿಸ್ತಾ ಇದ್ದೀನಿ. 3 ಸ್ಪೂನ್ ಇದೆ ಖಾರ. 1 ಸ್ಪೂನಷ್ಟು ಧನಿಯಾ ಪುಡಿ, 1 ಸ್ಪೂನಷ್ಟು ಚಿಕನ್ ಮಸಾಲ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಇದು ಜಾಸ್ತಿ ನೀರು ಮಾಡಿದ್ರೆ ಚೆನ್ನಾಗಾಗಲ್ಲ, ಸುಕ್ಕನೇ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಇದು. ಒಂದು ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ, ಸಾಕಿಷ್ಟೇ. ಒಂದು ಕುದಿಯಲು ಬಿಡೋಣ. ಮುಚ್ಚಿಬಿಡ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೇರಿಸೋಣ. ಆಗ ಸ್ವಲ್ಪ ಸೇರಿಸಿದ್ವಿ, ಈಗ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಕೊತ್ತಂಬರಿ ಹಾಕಿದಷ್ಟು ತುಂಬ ಟೇಸ್ಟಿಯಾಗುತ್ತೆ ಚಿಕನ್ನು. ನೋಡಿ ಎಷ್ಟು ನೈಸಾಗಿ ಬಂದಿದೆ ಅಂತ.
ಅಯ್ಯೋ ಜುಮ್ಳ ಹೋದ್ರಿಗೆ.
ಇದು 1ರಿಂದ 2 ನಿಮಿಷ ಚೆನ್ನಾಗಿ ಬೇಯಬೇಕು. ಬೇಯಿಸೋಕೆ ಬಿಡೋಣ.
ಇಡಕ್ಕೆ ಸುಮ್ಮನೆ ಸಿಟ್ಟದ.
ನೋಡೋಣ, ಇದು ಆಗಿದೆ. ಇವಾಗ ಸುತ್ತ ಎಣ್ಣೆ ಬಿಟ್ಟಿದೆ, ಆಗಿದೆ.
ಏ ಕೊಡ ಕಡೆ ಅದೇ ಚಂದ ಬೋ ಕುಡ್ತಿ.
ತುಂಬ ಚೆನ್ನಾಗಿ ಬಂದಿದೆ.
ಅಲ್ಲಿ ತುಲಿಸ ಬೋ.
ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಇದಾಗಿದೆ ಇವಾಗ. ತುಂಬ ಚೆನ್ನಾಗಿ ಬಂದಿದೆ.
ಅಜ್ಜಿ ಕೊಡಿಲ್ಲ ನೋಡ್ಗ. ಇಲ್ಲಿ ತಪ್ಪ ಇಲ್ಲ ನೋಡ್ಗ.
ಯಾವ ಮಸಾಲೆನೂ ಆ್ಯಡ್ ಮಾಡಿಲ್ಲ. ತುಂಬ ಚೆನ್ನಾಗಿ ಬಂದಿದೆ. ನೀವು ಟ್ರೈ ಮಾಡಿ.
ಇಲ್ಲ ನೋಡ.
ಗ್ಯಾಸ್ ಆಫ್ ಮಾಡೋಣ.
ಇಲ್ಲಿ ತಮ್ಮಗೆ ಆ ಕಡೆ ಏ ಎಲ್ಲ ತೆಗೆದ ಕೊಡ್ಲಿ ಬಂದು ಕೊಡು ಅಂತಂದ್ರೆ.
ಚೆನ್ನಾಗಿ ಬಂದಿದೆ ನೋಡ್ಬೋದು. ವಾವ್,
ಏ ಎಂತ ಹುಚ್ಚರಪ್ಪು.
ಬ್ಯಾಚುಲರ್ ಸಹ ಮಾಡ್ಕೊಂಡು ತಿನ್ಬೋದು ಈಸಿಯಾಗಿ.
ಸುಮ್ನೆ ಏನ್ ಮಾಡ್ತಾವ ನೋಡಿ.
ಅರ್ಜೆಂಟಾಗಿ ಆಗಿಬಿಡುತ್ತೆ, ದಿಡೀರನೆ ಆಗುತ್ತೆ.
ಏನು ಹಿಡ್ದೈತ್ರಿ ಬಿಡೋದಿಲ್ಲ ಯಪ್ಪ ಅದು. ಏನು ಹಿಡಿತಂದ್ರ ಅದೇನು ಇದು ಹಿಡ್ದಂಗ ಅದು.
ಸೂಪರಾಗಿರುತ್ತೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಅದ್ರಾಗ.
ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching. Bachelor ತುಂಬ ಈಸಿಯಾಗಿ ಮಾಡ್ಕೋಬೋದು, ದಿಢೀರನೆ ಆಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು.